ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 132. ದೇವ್ರೇ, ಈ ಕಾವ್ಯ ಮತ್ತು ಸೌರಭ್ ಇವರಿಬ್ಬರ ಶೀತಲ ಸಮರ ಯಾವಾಗ ಮುಗಿಯುತ್ತೋ? ಈ ಹುಡುಗಿ ಅವನ ಮಾತನ್ನ ಕೇಳೋಕೆ ತಯಾರಿಲ್ಲ, ಆ ಹುಡುಗ ಮನದ ಮಾತನ್ನ ಹೇಳೋಕೆ ಘಳಿಗೆ ಕೂಡಿ ಬಂದಿಲ್ಲ ಅಂತ ಮನದಲ್ಲೇ ಅವರಿಬ್ಬರನ್ನ ಆದಷ್ಟು ಬೇಗ ಒಂದು ಮಾಡು, ಅವರಿಬ್ಬರ ಮಧ್ಯೆ ದಾಂಪತ್ಯ ಶುರುವಾಗದೇ ಇದ್ರೂ ಪರವಾಗಿಲ್ಲ, ಸ್ನೇಹ ಆದರೂ ಬೆಳೀಲಿ, ಅದರ ನಂತರವೇ ಅವರು ಕೂಡ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂಸಾರ ಮಾಡೋಕೆ ಸಾಧ್ಯ ಆಗೋದು ಅಂತ ಕಾಣದ ದೇವರಲ್ಲಿ ಮೊರೆ ಇಟ್ಟರು ಜ್ಯೋತಿಯವರು. ಮುಂದೆ ಸೌರಭ್ ತಿಂಡಿ ತಿನ್ನದೆ ಖಾಲಿ ಹೊಟ್ಟೆಯಲ್ಲಿ ಹೋಗಿದ್ದು ಹೆತ್ತ ಹೊಟ್ಟೆಗೆ ನಿಜಕ್ಕೂ ಬೇಸರವಾಗಿತ್ತು. ಗಂಡ ಇಷ್ಟ ಇಲ್ಲ ಅಂದ್ರೂ ಕೊನೆ ಪಕ್ಷ ಅವನು ತಿಂಡಿ ತಿನ್ನೋವಾಗ್ಲಾದ್ರೂ ಜೊತೆ ನಿಂತಿದ್ರೂ ಅವನು ತಿಂಡಿ ತಿಂತಾ ಇದ್ದ ಅಂತ ನೊಂದ್ಕೊಂಡ್ರು ಜ್ಯೋತಿ. ನಂತರ ನಮ್ಮ ಮಗನದ್ದು ಕೂಡ ತಪ್ಪಿದೆ ಅಂತ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡ್ರು. ಅಷ್ಟರಲ್ಲಿ ಟೀ ಮಾಡಿಕೊಂಡು ಬಂದ ಕಾವ್ಯಳಿಗೆ ಜ್ಯೋತಿಯವರು ಕಣ್ಣೊರೆಸ್ಕೊಂಡಿದ್ದು ಕಂಡಿತು. ಅಮ್ಮ, ಏನಾಯ್ತು ಅಂತ ಕೇಳಿದ್ಲು. ಸೌರಭ್ ತಿಂಡಿ ಬಿಟ್ಟು ಹೋಗಿರೋದು ಅವಳಿಗಿನ್ನೂ ತಿಳಿದಿರಲಿಲ್ಲ. ಏನಿಲ್ಲ ಕಾವ್ಯ, ನೀನು ತಿಂಡಿ ಮಾಡು, ನಾನು ಆಮೇಲೆ ತಿಂತೀನಿ ಅಂತ ಸೌರಭ್ನ ತಟ್ಟೆಯಲ್ಲಿದ್ದ ತಿಂಡಿಯನ್ನ ಬೇರೊಂದು ಹಾಟ್ ಬಾಕ್ಸ್ಗೆ ಹಾಕಿದ್ರು. ಈಗಲೇ ತಿಳಿದಿದ್ದು ಕಾವ್ಯಾಳಿಗೆ ಸೌರಭ್ ತಿಂಡಿ ತಿಂದಿಲ್ಲ ಅಂತ. ಅವಳಿಗೂ ಬೇಸರ ಆಗಿತ್ತು. ಎಷ್ಟೇ ಆದರೂ 6 ವರ್ಷದಿಂದ ಪ್ರೀತಿಸ್ದೋಳಲ್ವೇ. ಅಮ್ಮ, ಅದು ಸಾರಿಮ್ಮ, ತಿಂಡಿ ಬಡಿಸಿ ನಾನು ಅಡುಗೆ ಮನೆಗೆ ಬಂದೆ ಅಂತ ಹೇಳ್ದೋಳ ಕಣ್ಣಲ್ಲಿಯೂ ತೆಳು ನೀರಿನ ಪೊರೆ ಇತ್ತು. ಅಯ್ಯೋ, ನೀನ್ಯಾಕಮ್ಮ ಇದಕ್ಕೆಲ್ಲ ಬೇಜಾರು ಮಾಡ್ಕೋತೀಯ ಹೇಳು? ಖಾಲಿ ಹೊಟ್ಟೆಲಿ ಹೋಗಿದ್ದು ನನ್ನ ಮಗ ತಾನೇ. ಎಲ್ರಿಗೂ ಅವರವರ ನೋವೇ ಹೆಚ್ಚು. ಇದರಲ್ಲಿ ನೋವು ತಿಂತಾ ಇರೋದು ಮಾತ್ರ ನನ್ನ ಮಗ. ನೀನಂತೂ ಅವನ ಹತ್ರ ಮಾತಾಡೋದಿರಲಿ, ಅವನ ಮುಖ ಕೂಡ ನೋಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಹಾಗಾದರೆ ನೀನು ಅವನನ್ನು ಪ್ರೀತಿ ಮಾಡಲೇ ಇಲ್ವಾ ಕಾವ್ಯ? ಅವನು ಯಾವ ಕಾರಣಕ್ಕೆ ನಿಂಗೆ ತಾಳಿ ಕಟ್ದ ಅನ್ನೋದನ್ನು ನೀನು ಅವನು ಇಬ್ಬರು ಕೂತು ಮಾತಾಡಿದ್ರೆ ಸಮಸ್ಯೆ ಇದ್ರೆ ಬಗೆಹರಿತಾ ಇತ್ತು. ನಿನ್ನ ಅಮ್ಮ ಇಲ್ಲ ನಿಜ, ಹಾಗಂತ ಬದುಕಿದ್ದವರನ್ನ ಈ ಥರ ನೋಯಿಸಿ ನೀನು ನೋವು ತಿನ್ಬೇಡ ಕಾವ್ಯ. ನಿನಗೆ ಹೇಳುವಷ್ಟು ದೊಡ್ಡೋಳು ನಾನಲ್ಲಮ್ಮ. ಆದರೆ ಅವನು ಒಮ್ಮೆ ನಿನ್ನ ಜೀವನದಿಂದ ದೂರ ಆದರೆ ನೀನು ಖಂಡಿತವಾಗ್ಲೂ ಬದುಕಿರ್ತೀಯ, ಯೋಚನೆ ಮಾಡು. ಮೊದಲಾದರೆ ಹೇಗೋ ಪರವಾಗಿಲ್ಲ, ಆದರೆ ಈಗ ಅವನು ನಿನ್ನ ಗಂಡ. ಅವನನ್ನು ನಿನ್ನ ಗಂಡ ಅಂತ ತಿಳಿದೇ ಇದ್ರೂ ಅವನು ಮಾತ್ರ ನಿನ್ನನ್ನು ಮನಸ್ಸು ಪೂರ್ತಿಯಾಗಿ ಹೆಂಡತಿ ಅಂತ ತಿಳಿದಿದ್ದಾನೆ. ನಿನ್ನಮ್ಮನ ಕೊನೆ ಆಸೆ ಅಂತ ನಿನಗೆ ಅವನು ತಾಳಿ ಕಟ್ಟಿಲ್ಲಮ್ಮ. ನಿಜವಾದ ಕಾರಣ ಅವನನ್ನೇ ಹೋಗಿ ನೀನು ಕೇಳು.
ನಾನು ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ಏನು ಮಾಡೋದು, ತಾಯಿಯಾದವಳಿಗೆ ತಮ್ಮ ಮಕ್ಕಳು ಹಸಿವಿಂದ ಕೆಲಸಕ್ಕೆ ಹೋಗೋದನ್ನು ನೋಡಿಕೊಂಡು ಇರೋಕೆ ಆಗಲಿಲ್ಲ. ಕೋಪಕ್ಕೆ ಬೇಸರಕ್ಕೆ ಎರಡು ಮಾತು ಹೆಚ್ಚಿಗೆ ಆಡಿ ನಿನಗೆ ಬೇಸರ ಮಾಡಿದ್ದೀನಿ, ನನ್ನನ್ನು ಕ್ಷಮಿಸಮ್ಮ ಅಂತ ಕೈ ಮುಗ್ದು ತಮ್ಮ ರೂಮಿಗೆ ಹೋದರು ಜ್ಯೋತಿ. ಜ್ಯೋತಿಯವರ ಮಾತುಗಳನ್ನು ಕೇಳಿದ ಕಾವ್ಯಾಗೆ ತನ್ನ ತಪ್ಪಿನ ಅರಿವಾಗಿತ್ತು. ಕುಸಿದು ಕುಳಿತವಳು ಜೋರಾಗಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ತನ್ನ ಮೂಗಿನ ನೇರಕ್ಕೆ ತಾನು ಯೋಚನೆ ಮಾಡಿ ಮನೆಯಲ್ಲಿರೋರಿಗೆಲ್ಲರಿಗೂ ನಾನು ನೋವು ಕೊಟ್ಟೆ. ನನ್ನ ನೋವಿಗೆ ಸ್ಪಂದಿಸಿದವರಿಗೆ ನಾನು ಕೊಟ್ಟಿದ್ದು ಬರೀ ನೋವೇ. ಹೌದು, ನನ್ನಮ್ಮ ತುಂಬ ದಿನ ಉಳಿಯೋದಿಲ್ಲ ಅಂತ ನಂಗೆ ತಿಳಿದಿತ್ತು. ಆದರೂ ನನ್ನಮ್ಮ ಹೋದಾಗ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಜ್ಯೋತಿಯಮ್ಮ. ನನ್ನ ಅಮ್ಮನ ಕಾರ್ಯವನ್ನು ಮಗನ ಸ್ಥಾನದಲ್ಲಿ ನಿಂತು ಮಾಡಿದ್ದು ಸೌರಭ್ ಸರ್, ನನ್ನ ಸೀನಿಯರ್. ಅಮ್ಮನ ನೆನಪಲ್ಲಿ ನಾನು ಯಾವ ಕಾರ್ಯವನ್ನು ಕೂಡ ಮಾಡ್ತಾ ಇರಲಿಲ್ವೇನೋ, ಆದರೆ ಅಮ್ಮನನ್ನ ಎಲ್ಲ ಶಾಸ್ತ್ರಗಳ ಪ್ರಕಾರ ಅವರಿಗೆ ಸದ್ಗತಿ ಕೊಡಿಸಿದ್ರು. ನಾನು ಮಾಡ್ತಾ ಇರೋದು ತಪ್ಪು ಅಂತ ತಿಳಿದು ಎಷ್ಟೋ ಹೊತ್ತು ಅತ್ಲು. ರೂಮಿಗೆ ಬಂದ ಜ್ಯೋತಿಯವರಿಗೆ ತಾಯಿ ಇಲ್ಲದ ಮಗುವನ್ನ ನಾನು ಆ ರೀತಿ ಮಾತಾಡಬಾರ್ದಿತ್ತು ಅಂತ ಮನಸ್ಸು ಹೇಳ್ತಾ ಇತ್ತು. ಒಂದು ಕಡೆ ಮಗ, ಇನ್ನೊಂದು ಕಡೆ ಸೊಸೆ, ಇವರಿಬ್ಬರೂ ನನ್ನ ಕಣ್ಣುಗಳು ಅಂತ ಅಂದ್ಕೊಂಡು ಎಷ್ಟೋ ಹೊತ್ತಿನ ನಂತರ ಸಮಾಧಾನದ ನಂತರ ಆ ಮಗು ತಿಂಡಿ ಕೂಡ ಮಾಡಿಲ್ಲ ಅಂತ ತಿಳಿದ ತಕ್ಷಣ ಹಾಲಿಗೆ ಬಂದರು. ಡೈನಿಂಗ್ ಟೇಬಲ್ ಮೇಲೆ ಕೈ ಇಟ್ಟು ಅದರ ಮೇಲೆ ತಲೆ ಇಟ್ಟು ಅಳ್ತಾ ಮಲಗಿದ್ಲು ಕಾವ್ಯ. ಕಾವ್ಯ ಅಂತ ಕರೆದಾಗ ಅವರ ಧ್ವನಿಗೆ ತನ್ನ ತಾಯಿಯೇ ತನ್ನನ್ನು ಪ್ರೀತಿಯಿಂದ ಕರೆದ ಹಾಗೆ ಅನಿಸಿ ಅಮ್ಮ ಅಂತ ಓಡ್ ಹೋಗಿ ಜ್ಯೋತಿಯವರನ್ನ ತಪ್ಕೊಂಡ್ಲು. ಅವಳ ತಲೆಯನ್ನ ಸವರ್ತಾ, ಅಳ್ಬೇಡ ಕಂದ, ನನಗೆ ಸೌರಭ್ ಎಷ್ಟು ಮುಖ್ಯನೋ ನೀನು ಕೂಡ ಅಷ್ಟೇ ಮುಖ್ಯ ಮಗಳೇ. ಮಗ ತಿಂಡಿ ತಿಂದೆ ಹೋದ ಅನ್ನೋ ಬೇಸರಕ್ಕೆ ಹಾಗೆ ಮಾತಾಡ್ದೆ ಅಷ್ಟೇ ಕಂದ, ಬಾ ಈಗ ತಿಂಡಿ ಮಾಡೋಣ, ಅವನು ಅಲ್ಲೇ ಕ್ಯಾಂಟೀನಲ್ಲಿ ತಿಂತಾನೆ ಅಂತ ಅವಳಿಗೆ ತಿನ್ನಿಸಿ ತಾನು ಕೂಡ ತಿಂಡಿ ತಿಂದ್ರು ಜ್ಯೋತಿ. ಕಾಲೇಜಿಗೆ ಬಂದ ಸೌರಭ್ಗೆ ನಿಜಕ್ಕೂ ಬೇಜಾರಾಗಿತ್ತು. ನನ್ನಿಂದ ಕಾವ್ಯಾಳಿಗೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆಯಾ, ನನ್ನ ಮುಖವನ್ನು ಕೂಡ ನೋಡೋಕೆ ಇಷ್ಟಪಡದಷ್ಟು ಅಂತ ಮನಸ್ಸಿಗೆ ಹಚ್ಕೊಂಡು ಯಾವ ಕ್ಲಾಸಸ್ ಕೂಡ ತಗೊಳ್ದೆ ಸ್ಟಾಫ್ ರೂಮಲ್ಲಿ ಬಂದು ಕೂತ್ಕೊಂಡಿದ್ದ. ಅರ್ಧ ದಿನ ಯೋಚಿಸ್ದೋನು ಕೊನೆಗೆ ಏನನ್ನೋ ನಿರ್ಧಾರ ಮಾಡ್ದೋನು ಪ್ರಿನ್ಸಿಪಲ್ ಚೇಂಬರ್ ಒಳಗಡೆ ಹೋಗಿ ಏನನ್ನೋ ಮಾತಾಡ್ದ. ಪ್ರಿನ್ಸಿ ಕೂಡ ಓಕೆ ಅಂತ ಒಪ್ಪಿಗೆ ಸೂಚಿಸಿದ್ರು. ದುಷ್ಯಂತ್ ಮತ್ತು ಧೃತಿ ಆಫೀಸ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ರು. ಯಾಕಂದರೆ ಹನಿಮೂನ್ಗೆ ಅಂತ ಹೋದರೆ ಯಾವ ಕೆಲಸವೂ ಕೂಡ ಪೆಂಡಿಂಗ್ ಇರಬಾರ್ದು ಅಂತ ಅವರಿಬ್ಬರ ನಿರ್ಧಾರ ಆಗಿತ್ತು. ಅಂತೆಯೇ ಅವರಿಬ್ಬರು ಕೆಲಸ ಮಾಡ್ತಾಯಿದ್ರು. ಸುಮಾರು ದಿನಗಳ ನಂತರ ಇಬ್ಬರು ರಾತ್ರಿ ಊಟಕ್ಕೆ ಅಂತ ಹೋಗಿದ್ರು. ರೀ ಅಂತ ಅವಳು ಕರೆಯಲು ಅವನ ಮೈ ರೋಮಾಂಚನವಾಗಿ, ಹೇಳು ಬಂಗಾರಿ ಅಂತ ಅಷ್ಟೇ ಮೃದುವಾಗಿ ಕೇಳ್ದ ದುಷ್ಯಂತ್.
ಅದು ಹನಿಮೂನ್ಗೆ ಯಾವ ಜಾಗಕ್ಕೆ ಹೋಗೋಣ ಅಂತ ನಾಚಿಕೆಯಲ್ಲೇ ಕೇಳಿದ್ಲು ಧೃತಿ. ಓಹ್, ನೀನು ಹೇಳಿದ್ದು ಒಳ್ಳೇದೇ ಆಯಿತು. ಈಗ ನಾನು ಕೂಡ ಪ್ಲೇಸಸ್ನ ನಿನ್ನ ಜೊತೆನೇ ಡಿಸ್ಕಸ್ ಮಾಡಿ ಫೈನಲೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಹೇಳ್ದ ದುಷ್ಯಂತ್. ರೀ, ಆದರೆ ಅನ್ಸೂಯಮ್ಮ ಸ್ವಿಟ್ಜರ್ಲ್ಯಾಂಡ್ಗೆ ಟಿಕೆಟ್ ಬುಕ್ ಮಾಡಿಕೊಟ್ಟಿದ್ದಾರಲ್ಲ ಅಂತ ಹೇಳಿದ್ಲು. ಹೌದು ಡಿಯರ್, ಆದರೆ ಅದರ ಜೊತೆಗೆ ಮತ್ತಷ್ಟು ಸುತ್ತಮುತ್ತಲಿನ ಪ್ಲೇಸಸ್ನ ನಾವು ಆಯ್ಕೆ ಮಾಡೋಣ ಆಯಿತಾ ಅಂದಾಗ ಧೃತಿ ಕೂಡ ಒಪ್ಪಿದ್ಲು. ಅಷ್ಟರಲ್ಲಿ ವೇಟರ್ ಬಂದು ಅವರ ಫುಡ್ಡನ್ನು ಆರ್ಡರ್ ತಗೊಂಡು ಹೋದ ನಂತರ ಮೊಬೈಲ್ನಲ್ಲೇ ಪ್ಲೇಸಸ್ನ ಹುಡುಕೋಕೆ ಶುರು ಮಾಡಿದ್ರು. ಸ್ವಿಟ್ಜರ್ಲ್ಯಾಂಡ್ನ ಸುತ್ತಮುತ್ತ ಜಾಗಗಳಾದ ಇಂಟರ್ಲೇಕನ್, ಜ್ಯೂರಿಚ್ ಸಿಟಿ, ಜಿನಿವಾ ಇನ್ನು ಮುಂತಾದ ಜಾಗಗಳನ್ನು ಆಯ್ಕೆ ಮಾಡಿದ್ರು. ಅಷ್ಟರಲ್ಲಿ ಫುಡ್ ಕೂಡ ಬಂದಿತ್ತು. ಇಬ್ಬರು ಊಟ ಮಾಡಿ ಮನೆ ಕಡೆ ಹೊರಟರು. ಮನೆಗೆ ಬಂದ ಸೌರಭ್ ಸೀದಾ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ಬಂದು ಫ್ರೆಶ್ ಅಪ್ ಆಗಿ ಬಂದ. ಅಮ್ಮ, ಕಾಫಿ ಕೊಡಿ ಅಂತ ಕೇಳ್ದ. ಮಗ ಬೆಳಗ್ಗೆ ಕೂಡ ಏನು ತಿನ್ನದೆ ಹೋಗಿದ್ದನ್ನು ನೆನಪಿಸಿಕೊಂಡ ಜ್ಯೋತಿ ಅವರು ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಕೂಡ ತಂದುಕೊಟ್ರು. ಏನೊಂದು ಮಾತಾಡದೆ ತಿಂಡಿ ತಿಂದು ಕಾಫಿ ಕುಡಿದು ಮುಗಿಸ್ದ. ಇತ್ತ ಮರೆಯಲ್ಲಿ ನಿಂತು ನೋಡ್ತಾ ಇದ್ದ ಕಾವ್ಯಾಳಿಗೆ ತಾನು ಬೆಳಗ್ಗೆ ಮಾಡಿದ್ದು ತಪ್ಪು ಅಂತ ಅನಿಸಿತ್ತು. ಹಾಗೆ ಸೌರಭ್ಗೆ ಕ್ಷಮೆ ಕೇಳಬೇಕು ಅಂತ ಅಂದ್ಕೊಂಡ್ಲು. ಸೌರಭ್, ಈಗ ಯಾವ ತೊಂದರೆಯೂ ಇಲ್ಲ ಕಣೋ, ಹಾಗೆ ಇನ್ಮುಂದೆ ನೀನು ಮತ್ತು ನಿನ್ನ ಹೆಂಡತಿ ಇಬ್ಬರು ಒಂದೇ ರೂಮಲ್ಲಿ ಮಲಗಿ ಅಂತ ಹೇಳಿದ್ರು ಜ್ಯೋತಿಯವರು. ಅವರ ಮಾತುಗಳನ್ನು ಕೇಳಿಸ್ಕೊಂಡ ಸೌರಭ್ ಆಶ್ಚರ್ಯದಿಂದ ಅವರನ್ನೇ ನೋಡಲು, ಗೊತ್ತು ಕಣೋ ನನಗೆ ನಿನ್ನ ಪರಿಸ್ಥಿತಿ, ಹಾಗಂತ ಮದುವೆಯಾದ ನಂತರ ಎಷ್ಟು ದಿನ ಅಂತ ಅವಳನ್ನು ದೂರ ಇಡ್ತೀಯಾ? ಹಾಗೆ ನೀವಿಬ್ಬರು ದೂರ ಇರ್ತೀರಾ? ನಿಮ್ಮ ಮಧ್ಯೆ ಏನೇ ಮನಸ್ತಾಪ ಇದ್ರೂ ನಾಲ್ಕು ಗೋಡೆಗಳ ನಡುವೆ ಇರಬೇಕೇ ಹೊರತು ನಾಲ್ಕು ಜನರ ನಡುವೆ ಅಲ್ಲ, ತಿಳಿತಾ ಅಂತ ಜೋರಾಗೆ ಹೇಳಿದ್ರು ಜ್ಯೋತಿ. ಯಾಕಂದರೆ ಕಾವ್ಯ ಮರೆಯಲ್ಲಿ ನಿಂತು ಇವರಿಬ್ಬರ ಮಾತುಗಳನ್ನು ಕೇಳಿಸ್ಕೊತಾ ಇದ್ದಾಳೆ ಅಂತ ಅವರಿಗೂ ತಿಳಿದಿತ್ತು. ಅಮ್ಮ, ನಾನು 6 ತಿಂಗಳ ಮಟ್ಟಿಗೆ ಹುಬ್ಬಳ್ಳಿಯ ಕಾಲೇಜಿಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಮುಂದಿನ ವಾರ ನಾನು ಹೋಗಬೇಕು, ಅಲ್ಲಿ PG ಎಲ್ಲನೂ ನೋಡ್ಕೋಬೇಕು ಅಂತ ಹೇಳ್ದ. ಅವನ ಮಾತುಗಳನ್ನು ಕೇಳಿಸ್ಕೊಂಡ ಕಾವ್ಯಾಳಿಗೆ ತಿಳಿದಿತ್ತು ಇದು ನನ್ನಿಂದ ಆದ ನೋವಿಗೆ ದೂರಾಗುವ ಯೋಚನೆ ಅಂತ. ಮನಸ್ಸಿಗೆ ಮುಳ್ಳು ಚುಚ್ಚಿದ ಅನುಭವ ಅವಳದು. ಇಷ್ಟು ವರ್ಷ ಅವನೇ ಬೇಡ ಅಂತ ದೂರ ಹೋದರೂ ದೂರದಿಂದಲೇ ಅವನನ್ನು ನೋಡಿ ಪ್ರೀತಿ ಮಾಡ್ತಾ ಇದ್ದೋಳು ಇಂದು ಅವನು ಅವಳ ಪತಿಯಾಗಿದ್ದರೂ ಕೂಡ ಅವಳು ಒಪ್ಪದೆ ಯಾವುದೋ ಕಾರಣಕ್ಕಾಗಿ ದೂರವಿಟ್ಟಿದ್ದರ ಪರಿಣಾಮ ಸೌರಭ್ ಹುಬ್ಬಳ್ಳಿಗೆ ಹೋಗೋದಾಗಿತ್ತು. ಹಾಗಾದರೆ ಹುಬ್ಳಿಗೆ ಇಬ್ಬರನ್ನು ಒಟ್ಟಿಗೆ ಕಳಿಸೋಣವಾ ಅಥವಾ ಕಾವ್ಯಗೆ ಸ್ವಲ್ಪ ಶಿಕ್ಷೆ ಕೊಡಿಸೋಣವಾ? ನೀವು ಹೇಗೆ ಹೇಳ್ತೀರಾ ಹಾಗೆ ಮಾಡೋಣ, ನಿಮ್ಮ ಉತ್ತರದ ನಿರೀಕ್ಷೆಯಲ್ಲಿ. ಹಾಗೆ ಮತ್ತೊಂದು ವಿಷಯ, ಮುಂದಿನ ಸಂಚಿಕೆಯಲ್ಲಿ ಧೃತಿ ಮತ್ತು ದುಷ್ಯಂತ್ ಹನಿಮೂನ್, ಓಕೆನಾ? ನೀವೆಲ್ಲರೂ ಕಾಯ್ತಾ ಇದ್ದ ಸಂಚಿಕೆ ನಾಳೆ ಬರುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು.